ಇನ್ನು ಬಿಹಾರದ ಒಂದು ಶಾಲೆಯಲ್ಲಿ ಒಂದ್ ರೀತಿ ವಿಚಿತ್ರವಾದ ಘಟನೆ ಬೆಳಕಿಗೆ ಬಂದಿರುವಂತದ್ದು. ಏನದು ಅಂತ ಅಂದ್ರೆ, ಆ ಶಾಲೆಯ ಪ್ರಾಂಶುಪಾಲರೊಬ್ಬರು, ಒಂದು ಮಿಡಲ್ ಸ್ಕೂಲ್ನ ಪ್ರಾಂಶುಪಾಲರೊಬ್ಬರು ಒಂದು ಶಾಲಾ ಕೊಠಡಿಯನ್ನ ತಮ್ಮ ಮನೆಯನ್ನಾಗಿಸ್ಕೊಂಡ್ಬಿಟ್ಟಿದ್ದಾರೆ ಅಥವಾ ತಮ್ಮ ಮಲ್ಕೊಳ್ಳೋದಕ್ಕೆ ತಮ್ಮ ಪರ್ಸನಲ್ ಬೆಡ್ರೂಮ್ ತರ ಅದನ್ನ ರೆಡಿ ಮಾಡಿಟ್ಕೊಂಡಿದ್ದಾರಂತೆ. ಇನ್ನು ಖಾಲಿ ಇದ್ದಂತಹ ಸ್ಥಳಗಳಲ್ಲಿ ಅಥವಾ ಒಂದು ರೂಮ್ ನಲ್ಲಿ ಅವರು ಹಾಸಿಗೆ, ಹೊದಿಗೆ, ಜೊತೆಗೆ ಟಿವಿ ಟೇಬಲ್, ಟಿವಿ, ಫ್ರಿಡ್ಜು, ಮತ್ತೆ ಹಶ್ವಾದಾಗ ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಅಡಿಗೆ ಸಲಕರಣೆಗಳು ಮತ್ತು ಗ್ಯಾಸ್ ಒಲೆಗಳನ್ನ ಎಲ್ಲವೂ ಸಹ ತಂದಿಟ್ಕೊಂಡು ಅದನ್ನ ಕಂಪ್ಲೀಟ್ ಆಗಿ ತನ್ನ ಮನೆ ರೀತಿ ತಯಾರು ಮಾಡ್ಕೊಂಡಿದ್ದಾರಂತೆ. ಇನ್ನು ಇಂತಹ ಘಟನೆಗಳನ್ನ ಮತ್ತು ಇಂತಹ ಬೇಜವಾಬ್ದಾರಿತನವನ್ನ ಅಥವಾ ಒಂದ್ ರೀತಿ ಬೇಕಾಬಿಟ್ಟಿಯಾಗಿ ವರ್ತಿಸುವಂತ ಶಿಕ್ಷಣವನ್ನ ದೂರ ಇಡಬೇಕು, ಶಿಕ್ಷಣ ರೀತಿಯನ್ನು ಸುಧಾರಿಸಬೇಕು ಅಂತ ಬಿಹಾರದಲ್ಲಿ ಸಾಕಷ್ಟು ಬಾರಿ ಪ್ರಯತ್ನ ಪಡ್ತಾ ಇದ್ದಾರೆ ಕೆ ಕೆ ಪಾಠಕ್ ರವರು. ಅವರ ಪ್ರಯತ್ನ ಎಲ್ಲೋ ಒಂದ್ ಕಡೆ ವಿಫಲ ಆಗ್ತಾ ಇದೆ ಅಥವಾ ಅಷ್ಟರ ಮಟ್ಟಿಗೆ ಪರಿಣಾಮ ಬೀರ್ತಾ ಇಲ್ಲ ಅಂತ ಇಂತಹ ಘಟನೆಗಳನ್ನ ನೋಡಿದಾಗ ಅನ್ಸುವಂಥದ್ದು.